दिसलं मग कोण आहे बघूया चला म्हणून बाहेर आला, बघताय तर आमचेच आहेत सगळे.
ಹಾಂ. Very good, thank you very much for liking our drawings.
दिला अजून चला. Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel Sangli's entertainment channel. ಹೋಗೋಣ, ಡೈಲಿ ಲಾಗ್ ನೋಡೋಣ, ರಿಮೇಕ್ ಸಾಂಗ್ ನೋಡೋಣ, ಮತ್ತು ಇವತ್ತಿನ ದಿನ ನಾವೇನೇನು ಮಾಡ್ತೀವಲ್ಲ ಅದು ನೋಡೋಣ. ಮತ್ತು ಇವತ್ತು ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ನಾನು ಎಷ್ಟು ಆಗ್ತದಷ್ಟು ವಿಡಿಯೋ ಮಾಡಿದ್ದೀನಿ. ಅದಕ್ಕೆ ಹಾಗೆ ಒಂದು ಸ್ವಲ್ಪ ನಮ್ಗೆ ಬೇಜಾರು, ಅದು ಆಮೇಲೆ ಹೇಳ್ಕೊತೀವಿ. ಬೆಳಿಗ್ಗೆ ಬೆಳಿಗ್ಗೆ ಜೀವಾಸನ ಮಾಡ್ಕೊಂಡು ಪಾಪ ಎಂಟು ಗಂಟೆ ಕ್ಲಾಸ್ ಐತಿ. ಗಡ್ಬಡಿ ಗಡ್ಬಡಿ ಜೀವನ ಒಳಗೆ ಅನ್ನ ಸಾರು ತಿಂದು ಒಂದು ತುತ್ತ ದನ್ ದನ್ ದನ್ನ ಎಲ್ಲ ಪೇಷಂಟ್ಗಳು ಸೇವೆ ಮಾಡ್ಬೇಕಂತ ಹೇಳಿ ಎಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ.
Slow slow.
ರೀ ಪೇರು ಎಷ್ಟು ಹಣ್ಣಾಗ್ಬಿಟ್ಟಾವಲ್ರಿಪ್ಪ, ಒಮ್ಮೆ ನೀರು ಕುಡಿಬರ್ರಿ. ಎಲ್ಲ ಕಾಸ್ತಾ ಇದ್ದೀನಿ ಇಲ್ಲಿ. ಎಲ್ಲ ಅನ್ನ ಸಾರು ಎಲ್ಲ ಬಿಸಿ ಮಾಡಿದೆ. ಶಾಂಭುವಿಗೆ ಕೆಂಪಲ್ಲೆ ಅದು ಎಲ್ಲ ಇತ್ತು, ಅದ ಡಬ್ಬ ಪಾಪ ಕಳ್ಸ್ಕೊಟ್ಟೆ ಆಕೆವು. ಆಮೇಲೆ ಮತ್ತಿಲ್ಲಿ ಇದೈತೆ ನೋಡಿ ಹಾಲು ನೆನ್ನೆದು ಹೆಪ್ಪ ಹಾಕ್ಬೇಕಂದ್ರೆ ಹಾಗೇನೇ ಇಲ್ಲ, ಹೆಪ್ಪ ಹಾಕಬೇಕಾಗಿತ್ತು ಸ್ವಲ್ಪ. ಪಲ್ಯ ಮಾಡೋದದ ಕ್ಲೀನ್ ಮಾಡಿ ಚೌಳಿಕಾಯಿ ಪಲ್ಯ, ಕಾಳನ್ನು ನೆಂದಿದಾವ, ತೊಗರಿಬೇಳೆ ನೆನೆಸಿದ್ದೀನಿ. ಚಲೋಗೆ ತೊಳಿತೀನಿ ನೋಡಿ. ನಾನು ಸ್ವಲ್ಪ ತಿಂದು ಕೆಲ್ಸಕ್ಕೆ ಹತ್ತೀನಿ ಈಗ. ಶಾಂಭವನು ಬಂದ ಬಿಟ್ಟ ನೋಡಿ, ನಾಲ್ಕು ಗಂಟೆ ಆಗಿತ್ತು ಟೈಮ. ಏನು ಮಾಡ್ತೀರಾ, ಚಿನ್ನ ಒಂದು ಸ್ವಲ್ಪ ಕೆಲಸ ಅದಾವಂತ ಹೊರಗಡೆ ಹೋಗಿದ್ದಾರೆ ಅವರು. ಕೆಲಸ ಅವ್ರು ಮಾಡ್ಕೋತಾ ಇದ್ದಾರೆ. ಬೆಳಗ್ಗೆದಿಂದ ಹೊರಗಡೆನೇ ಅದಾರ ಇವತ್ತು. ಬಂದು ಸ್ವಲ್ಪ ಊಟ ಅದು ಮಾಡ್ಕೊಂಡು ಮತ್ತೆ ಹೋಗಿದ್ದಾರೆ. ಗುಬ್ಬಿ ಗುಬ್ಬಿ ಬಂದು ನೋಡಿ, ಬ ಕರೆಕ್ಟ್ ಟೈಮ್ದಾಗ ಬಂದಳು. ಕರೆಕ್ಟ್ ಟೈಮ್ದಾಗ ಬಂದಿ ನೋಡಿ ನೀನು, ಚಲೋ ಟೈಮ್ದಾಗ ಹಜರಾಗಿ.
ಫ್ರೂಟ್ಸ್ ಎಲ್ಲ ಇಟ್ಟಿದ್ದೀನಿ.
ಹೌದಾ, ನನಗೆ ಅನ್ಸಿತ್ತದ, ಅಪ್ಪು ಹೇಳಿದ್ನಿ ನಾ ಅವಳು ಹೊರಗೆ ಹೋಗ್ಯಾಳ ಅಂತ ಹೇಳಿ.
ಅಲ್ಲಲ್ಲ.
ಗಮ್ ಗಮ್ ವಾಸ ಬರ್
ಫ್ರೂಟ್ಸ್.
ನಿಂಗೇನು ತಂದೈತೆ ನೋಡಿ,
ನೀನ್ ಮಾಡ್ಕೊಡ್ತೀಯ ನೋಡು.
ನಿಂಗೇನು ತಂದೈತೆ ನೋಡಿ. ಕರೆಕ್ಟ್ ರೈಟ್ ಹೇಳಿದೆ. ತಿನ್ನಿ ಕೂತ್ಕೊಂಡು. ಟೈಮ್ ಸೆವೆನ್ ತರ್ಟಿ.
बगल में गाँव गए थे, तब भी ऐसा मैं कुछ दबाते थे ना वो.
ನೋಡಿ ಹೆಂಗೆ ಮಾತಾಡ್ಕೊತಾಳೆ. ಚಿನ್ನು ಇನ್ನೂ ಬಂದಿಲ್ಲ, ಏನಿಲ್ಲ. ನೋಡಿ ಎಲ್ಲಿಟ್ಟಾರ ಗಾಡಿ ಚಿನ್ನುಜಿ. ಏನು ಮಾಡ್ತೀರ ಇವ್ರದ್ದು ಹೋದಾಗ ಎಷ್ಟೊಂದು ಬಾಯ್ ಮಾಡ್ತಾ ಇದ್ದೀರಾ?
हो हो हो.
ಹಾಂ ಹಾಂ, ಒಳಗೆ ಹೋಗಿ ಬಾಯ್ ಮಾಡ್ತಾ ಇದ್ದೀರಾ? ಗಾರ್ಡನ್ ಬಂದೆ ಅಂದ್ರೆ ಸ್ವಲ್ಪ ಹೊತ್ತಾದರೂ ಇಲ್ಲಿ ಇದ್ದ ಕೆಳಗಿಳಿದು ನೋಡದೆ ಹೋಗ್ಬೇಕಂತ ಅನ್ಸೋದನೇ ಇಲ್ಲ. ಎಷ್ಟು ಖುಷಿಯಲ್ಲಿ ಆರಾಮ ಇದ್ರ ನಡೆಯೋ ಖುಷಿನ ಬೇರೆ ಇರ್ತದೆ. ಇವತ್ತು ನೀರು ಬೇರೆ ಹಾಕಿದಾರ. ಬಾಬು ಬಂದಿದ್ದು ಇವತ್ತು, ತಂಪಾಗೈತೆ ನೋಡಿ ಎಲ್ಲ. ಎಷ್ಟು ಮಸ್ತ್ ಅನಿಸ್ತಾವೆ ಖಾಲಿ. ಫ್ರಾಗಿಶ ಇಲ್ಲದ ನೋಡಿ, ಸ್ಮಾಲ್ ಫ್ರಾಗಿಶ. ಚಿನ್ನ ನೋಡಿ, ನನ್ನ ಸಲ ಲೈಟ್ ಹಚ್ಚಿಟ್ರ. ಬಂದ್ ಮಾಡಿ ಲೈಟು. ಹಾಯ್, कुणाचा हॅपी बर्थडे आज?
Shravani.
Shravani, happy birthday to you.
Shravani Sutar. आरामसे.
ಕೆಳಗೆ ಹೋಗಿ ಹೋಗ್ರಿ, ಇನ್ನೂ ಕೆಳಗೆ ಆ ಕಡೆ ಹೋಗ್ರಿ. सगळे सांगा हॅपी बर्थडे म्हणून तिला जोरानी, बघूया कसं सांगता.
Happy birthday Shravani.
आणि जरा जोरानी.
Happy birthday Shravani.
Thank you म्हण.
तू कुठं असतेस?
Ganeshpur Syndicate Colony.
हां, असंच फ्रेंडशिप कवा पण चांग छान राहावा.
हा, इथं जवळच आहे की.
हां, तिनं पण लई छान आहे.
श्रावणीचं श्रावणीचं फ्रेंड काय तुम्ही सगळेजण?
हां,
आणि खूप आहेत खरं, ती आली नाही.
होय काय? हं, हां, काढून घ्या.
ठीक आहे, फोटो काढून यायचं मग काढून घ्या किती तेवढं.
हां, ओके.
छान आहे ना डिझाईन?
हां,
मस्त वरली आत ना.
हां हो.
आणि आतमध्ये पण आहे अजून सगळे. एक राऊंड घालता काय?
हा, बघितलं.
आतमध्ये कुठं बघितलं?
इथनं इथं असं इ- इकडे जाऊन असं इथनं इथं.
आतून घरात ना, आमच्या आमच्या घरात तुमच्यासाठी स्पेशल एक राऊंड.
हां, हं, एक राऊंड जाऊन एक राऊंड.
चला चला, असं राऊंड चला.
वरली आत ना.
हां, फर्स्ट तुम्हीच बघाला, अजून कोण बघायला नाहीत. तुमच्याकडनंच इनॉग्रेशन व्हायला आमचं.
हां, स्टार्ट.
आज माझा बर्थडे आहे. Happy birthday Shravani. Happy birthday Shravani.
Thank you.
Happy birthday Shravani.
Thank you.
हां, श्रावणीचं हॅपी बर्थडे आहे ना आज, तर तुम्ही सर्वजण श्रावणीचं फ्रेंड्स आला. श्रावणीचं बर्थडेसाठी तुम्ही काय विश करता तिला आणि काय तुम्ही बोलू शकता? तो तू बोल. श्रावणीला काहीतरी बोल तू.
श्रावणीला काय काय बोलणार तुम्ही?
श्रावणी मला खूप
श्रावणीमधलं काय आवडतंय तुम्हाला तिच्या तिचं?
ती चांगला अभ्यास करते.
हां,
अभ्यास आणि चांगलीचं ड्रॉइंग सगळं, जे आर्ट क्रिएटिव्ह सगळं चांगलं आहे.
होय काय तिचं पण ड्रॉइंग?
फ्रेंडशिप फ्रेंडशिप पण चांगली आहे.
हां,
स्कूलमध्ये फ्रेंडशिप चांगलं निभावते आणि फ्रेंड्सबरोबर बरं राहते.
thank you, thank you.
Very good. चपाळे. Claps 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 claps. Good, nice. हां, आता आणि हां, आता श्राव आता श्रावणी तू बोल, तुला काय बोलायचं तुमच्या मित्रांची?
Shravani, तू काय बोलणार आहे तुझ्या फ्रेंड बद्दल? बोल, त्याने आले तर आज.
आज खूप खुश आहे मी की त्यांनी माझ्यासाठी इकडं बर्थडे करायला आले.
पार्टीला काय बकरं मारला आज? हां,
नॉनव्हेज आहे.
हां, very good, yes, good.
Okay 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 okay.
हां, Chicken आणलं काय मटन आणलं?
चिकन.
हो, व्हेरी गुड. आज मनोज सुतार सरांची मुलगी Shravani आमच्या घरी त्यांच्या मित्र मित्रांनी बरोबर सर्वांच्या बरोबर तिने आमच्या घरी आले.
Manoj त्यांनी तिथं फोटो काढून घेत होतं आणि आम्ही कॅमेऱ्यामध्ये बघितलं, आमच्या सीसी कॅमेऱ्यामध्ये दिसलं, मग कोण आहे बघूया चला म्हणून बाहेर आला, बघताय तर आमचेच आहेत सगळे.
हां हां Very good, thank you very much for liking our drawings.
मग या म्हणून घेऊन चला Photo घेऊया म्हणून त्यांना घेऊन फोटो घ्यायला आम्ही. आणि आम्हाला पण बरं वाटलं, त्यांचं फ्रेंडशिप बघून छान वाटलं खरंच.
ठीक आहे.
आता त्यांनी गाण अरे ಹಿಂಗ್ ಮಾಡಿ shorts.
बार बार दिन ए.
Okay, all the best. सगळे करून घ्या, छान छान करून घ्या सगळे. असंच फ्रेंडशिप कायम राहू दे तुमचं. Okay okay okay, bye bye. ನೋಡ್ಕೊತ ಕೂತಿದಾರೆ ನೋಡು ಒಡಪದ. ಎಲ್ಲರಿಗೂ ಕಮೆಂಟ್ಗಳು ಹಾಕ್ತಾ ಇದ್ದೀರಾ, ಆನ್ಸರ್ ಹಾಕ್ತಾ ಇದ್ದೀರಾ ಎಲ್ಲರಿಗೂ. ಆಯ್ತಾಯ್ತು ಆಗ್ರಪ್ಪ. ಟೈಮ್ ಒಂಬತ್ತುವರೆ ಆಗ್ಯದ. ಪಾಪ ಬೆಳಿಗ್ಗೆಯಿಂದ ಟಯರ್ಡ್ ಆಗ್ಯಾರ ಇವತ್ತವರು. ಮತ್ತು ನನಗೂ ಭಾಳ ಅಂದ್ರೆ ಭಾಳ ಟಯರ್ಡ್ ಆಗೈತಿ ಇವತ್ತು. ಭಾಳ ನಿದ್ದೆ ಬಂದೈತಿ, ನಿದ್ದಿನೂ ಸರಿಯಾಗಿ ಆಗಿಲ್ಲ ಏನಿಲ್ಲ. ಮಧ್ಯಾಹ್ನ ಮಲ್ಕೊಂಡಿದ್ದೆ, ಬಾಬು ಬಂದು ಎಬ್ಬಿಸ್ಬಿಟ್ಟ. ಅದರ ಸಲುವಾಗಿ ಈಗ ಬೇಗ ಮಲ್ಕೊಳ್ಳೋಣ ಅಂತ ಹೇಳಿ ಇವತ್ತು ಬೇಗ ಮಲ್ಕೊತೀನಿ. ಮತ್ತು ನಾಳೆ ಮತ್ತು ನನ್ನ ಡ್ಯೂಟಿ, ನಾಳೆ ಸಂಡೇ ನಿಮ್ಗೆ ಗೊತ್ತದ, ಸಂಡೇ ಎಷ್ಟೊಂದು ಕೆಲಸಗಳು ನಮ್ಮ ಮನೆಯೊಳಗೆ ಇರ್ತಾವಂತ ಹೇಳಿ ಅದೆಲ್ಲ ಮಾಡೋಕೆ ನಾ ರೆಡಿ ಆಗಬೇಕು. ಮತ್ತು ನಿನ್ನೆ ಯಾರಿಗಾರು ಭೇಟಿ ಆಗೋದು ಅವೆಲ್ಲ ಕೆಲಸಗಳು ಮಾಡೋದಿರ್ತಾವ. ಮತ್ತು ನಿಮ್ಗೆ ವಿಡಿಯೋ ಇಷ್ಟ ಆಗ್ತದಂತ ನಂಗೆ ಗೊತ್ತದ. ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನೀವು ಭಾಳಷ್ಟು ಧನ್ಯವಾದ ನೋಡಿ.